ರಿಲಯನ್ಸ್ ಸಂಸ್ಥೆ ಮುಖ್ಯಸ್ಥ ಮುಖೇಶ್ ಅಂಬಾನಿಯವರ ಮನೆಯಲ್ಲಿ ಮದುವೆ ಸಂಭ್ರಮ. ಜುಲೈ 12ಕ್ಕೆ anant ambani radhika merchant ವಿವಾಹ ನಡೆಯಲಿದೆ. ವಿವಾಹ ಪೂರ್ವ ಕಾರ್ಯಕ್ರಮವಾಗಿ ಇವತ್ತು ಸಂಗೀತ ಸಮಾರಂಭ ನಡೀತಾ ಇದೆ. ಮುಂಬೈನ ಜಿಯೋ ವರ್ಲ್ಡ್ ಸೆಂಟರ್ನಲ್ಲಿ ಸಂಗೀತ ಕಾರ್ಯಕ್ರಮ ನಡೀತಿದೆ. ಖ್ಯಾತ ಪಾಪ್ ಗಾಯಕ, ಬಾಲಿವುಡ್ ಸಂಗೀತ ಮಾಂತ್ರಿಕ ಕೆನಡಾ ಮೂಲದ ಜಸ್ಟಿನ್ ಬೀಬರ್ ಬಂದಿದ್ದಾರೆ. ಸಂಗೀತ ಕಾರ್ಯಕ್ರಮಕ್ಕೆ ಬಾಲಿವುಡ್ ನಟ ನಟಿಯರು, ಅಂಬಾನಿ ಕುಟುಂಬಸ್ಥರು, ಉದ್ಯಮಿಗಳು, ಕ್ರಿಕೆಟ್ ತಾರೆಯರು ಭಾಗಿಯಾಗಿದ್ದಾರೆ. ರಿಲಯನ್ಸ್ ಸಂಸ್ಥೆಯ ಮುಖ್ಯಸ್ಥರಾಗಿರುವಂತಹ ಮುಖೇಶ್ ಅಂಬಾನಿಯವರ ಮನೆಯಲ್ಲಿ ಮದುವೆ ಸಂಭ್ರಮವನ್ನು ನಾವು ವೀಕ್ಷಿಸ್ತಾ ಇದ್ದೇವೆ. ಜುಲೈ 12ಕ್ಕೆ anant ambani ಮತ್ತು radhika merchant ಅವರ ವಿವಾಹ ನಡೆಯಲಿದೆ. ವಿವಾಹ ಪೂರ್ವದಲ್ಲಿ ಯಾವೆಲ್ಲ ಕಾರ್ಯಕ್ರಮಗಳು ನಡಿಬೇಕು ಅವೆಲ್ಲ ನಡೀತಾ ಇದೆ. ಇವತ್ತು ಸಂಗೀತ ಸಮಾರಂಭ ನಡೀತಾ ಇದೆ. ಮುಂಬೈನ ಜಿಯೋ ವರ್ಲ್ಡ್ ಸೆಂಟರ್ನಲ್ಲಿ ಈ ಸಂಗೀತ ಕಾರ್ಯಕ್ರಮ ನಡೀತಾ ಇರುವಂತದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಖ್ಯಾತ ಪಾಪ್ ಗಾಯಕರಾಗಿರುವಂತಹ, ಬಾಲಿವುಡ್ನ ಸಂಗೀತ ಮಾಂತ್ರಿಕರಾಗಿರುವಂತಹ ಕೆನಡಾ ಮೂಲದ ಜಸ್ಟಿನ್ ಬೀಬರ್ ಅವರು ಕೂಡ ಬಂದಿದ್ದಾರೆ. ಸಂಗೀತ ಕಾರ್ಯಕ್ರಮಕ್ಕೆ ಬಾಲಿವುಡ್ನ ನಟ ನಟಿಯರು, ಅಂಬಾನಿ ಕುಟುಂಬದವರು, ಉದ್ಯಮಿಗಳು, ಕ್ರಿಕೆಟ್ ತಾರೆಯರು ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ.
ರಿಲಯನ್ಸ್ ಸಂಸ್ಥೆಯ ಮುಖ್ಯಸ್ಥರಾಗಿರುವಂತಹ ಮುಖೇಶ್ ಅಂಬಾನಿ ಅವರ ಮನೆಯಲ್ಲಿ ಮದುವೆ ಸಂಭ್ರಮ ನಡೀತಾ ಇರುವಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಒಂದು ವಿಜುವಲ್ಸ್ ಅಲ್ಲಿ ಕ್ರಿಕೆಟ್ನ ತಾರೆಯರಿದ್ರೆ, ಇನ್ನೊಂದು ವಿಜುವಲ್ಸ್ನಲ್ಲಿ ಅಂಬಾನಿಯ ಮಗ ಮತ್ತು ಸೊಸೆ ಇದ್ದಾರೆ. ಮುಖೇಶ್ ಅಂಬಾನಿ, ನೀತಾ ಅಂಬಾನಿ ಬಾಲಿವುಡ್ನ ಹಳೆಯ ಹಾಡಿಗೆ ಮೊಮ್ಮಕ್ಕಳ ಜೊತೆ ಭರ್ಜರಿಯಾಗಿ ಸ್ಟೆಪ್ಸ್.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.